ಏರ್ ಆಂಬ್ಯುಲೆನ್ಸ್ ಸೇವೆ ಜನರ ಜೀವವನ್ನ ಉಳಿಸುವುದರಲ್ಲಿ ಮಹತ್ವದ ಕಾರ್ಯವನ್ನ ಮಾಡ್ತಾ ಇದೆ. ದೇಶೀಯ, ಅಂತಾರಾಷ್ಟ್ರೀಯ ರೋಗಿಗಳ ವರ್ಗಾವಣೆ ಕಾರ್ಯ ಕೂಡ ನಿರ್ವಹಿಸ್ತಾ ಇದೆ. ಜೊತೆಗೆ ನಮ್ಮ ಭಾರತದ ಗಡಿಯಲ್ಲಿರುವ ಸೈನಿಕರ ಆರೋಗ್ಯದ ರಕ್ಷಣೆಯಲ್ಲೂ ಕೂಡ ಪ್ರಾಮುಖ್ಯತೆಯನ್ನು ವಹಿಸಿಕೊಂಡಿದೆ. ಸೊ ಇದರ ಒಂದು ಪರಿಕಲ್ಪನೆ ಹೇಗಾಯಿತು, ಇದರ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ಈ ದಿನ ನನ್ನ ಜೊತೆಗಿದ್ದಾರೆ ಈ ಒಂದು ಏರ್ ಆಂಬ್ಯುಲೆನ್ಸ್ ಸೇವೆಯ ನಿರ್ದೇಶಕರಲ್ಲಿ ಒಬ್ಬರಾದಂತಹ ಡಾಕ್ಟರ್ ಶಾಲಿನಿ ನಲ್ವಾಡ್ ಅವರು. Hello ma'am.
ನಮಸ್ಕಾರ.
ಮ್ಯಾಮ್, ಈ ಒಂದು ಸೇವೆ ಏನಿದೆ, ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಕೇಳ್ತಾ ಇದೀವಿ, ಇದ್ರ ಬಗ್ಗೆ ಓದ್ತಾ ಇದೀವಿ ಕೂಡ. ಸೊ ಇದು ನಮ್ಮ ಭಾರತದಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ, ಇದರ ಒಂದು ಸೇವೆಯ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಅನ್ನ ಕೊಡಬಹುದಾ?
ಇದು ನಮ್ಮದು ಐಕ್ಯಾಟ್ ಏರ್ ಆಂಬುಲೆನ್ಸ್ ಸಂಸ್ಥೆ ಅಂತ. ಇದು International Critical Care Air Ambulance Team ಅಂತ ಹೇಳ್ತೀವಿ. ಇದರಲ್ಲಿ ನಾವು ಪೇಷಂಟ್ಗಳನ್ನ ಡೊಮೆಸ್ಟಿಕ್ ಟ್ರಾನ್ಸ್ಫರ್ಸ್, ಅಂದರೆ within state, between two cities, plus international transfers, patient transfers, ಡಿಸಾಸ್ಟ್ರಲ್ಲಿ, plus ಈಗ ಎಲೆಕ್ಷನ್ ನಡೀತು ಛತ್ತೀಸ್ಗಢಲ್ಲಿ, ಆ ಟೈಮಲ್ಲಿ ಕೂಡ ಅಲ್ಲಿ ಸೆಕೆಂಡ್ ಮೋಸ್ಟ್ ಸೆನ್ಸಿಟಿವ್ ಏರ್ಪೋರ್ಟ್ ಜಗದಲ್ಪುರಲ್ಲಿ ಹೆಲಿಕಾಪ್ಟರ್ ಮತ್ತು ಒಂದು ಪ್ಲೇನ್ ಇಟ್ಟು ಈ CRPF ಯೋಧರು ಏನಿದ್ದಾರೆ ಅವರಿಗೆ ಈ ಗನ್ ಶಾಟ್ಸ್ ಇಂಜುರೀಸ್ ಇರ್ಬೋದು, ಬಾಂಬ್ ಬ್ಲಾಸ್ಟ್ ಇಂಜುರೀಸ್ ಇರ್ಬೋದು, ಲ್ಯಾಂಡ್ ಮೈನ್ ಇಂಜುರೀಸ್ ಇರ್ಬೋದು, ಅವ್ರುಗಳನ್ನ ಕೂಡ ಏರ್ ಲಿಫ್ಟ್ ಮಾಡ್ತಾಯಿದ್ವಿ. ಸೊ ಈ ಸೇವೆನ ನಾವು ಕಂಟಿನ್ಯೂಸ್ ಆಗಿ 2017ರಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಭಾರತದಲ್ಲಿ every 4 minutes is a death on Indian road. ಅಂದರೆ 2-4 ನಿಮಿಷಕ್ಕೂ ಒಂದೊಂದು ಆಕ್ಸಿಡೆಂಟ್ ಆಗಿ ಜನಗಳು ಸಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರಿಗೆ ಇಂಜುರಿಗಳು, life threatening, life long injuries ಕೂಡ ಆಗ್ತಾ ಇದೆ. ಅದರದ್ದು ಇನ್ನೂ ಕರೆಕ್ಟಾಗಿ ಡೇಟಾಗಳಿಲ್ಲ. ಇಂಥ ಸಮಯದಲ್ಲಿ ನಾವು ಇಷ್ಟು ಲಕ್ಷ ಜನ ಯೋಧರನ್ನ ನಾವು ರೋಡಲ್ಲಿ ಕಳ್ಕೊಳ್ತಾ ಇರೋದು ನೋಡಿದರೆ, ಅದು ಎಲ್ಲ ರೋಗಗಳಿಗಿಂತ ಇದು ದೊಡ್ಡ ರೀತಿಯಲ್ಲಿ ನಮ್ಮ ಪಾಪ್ಯುಲೇಷನ್ಗೆ ಎಫೆಕ್ಟ್ ಆಗ್ತಾ ಇದೆ. ನಮಗೆ ಅಂದರೆ if you look at the entire well developed world, health ಕೇರಲ್ಲಿ ಏನು ಡೆವಲಪ್ ಆಗಿದೆ, ಅಲ್ಲಿ ಏರ್ ಆಂಬುಲೆನ್ಸ್ ತುಂಬ ದೊಡ್ಡ ಪ್ರಾಮುಖ್ಯ ಪಾತ್ರ ವಹಿಸುತ್ತೆ. ಅಂದರೆ ಈಗ ಒಂದು ಆಕ್ಸಿಡೆಂಟ್ ಆದರೆ ತಕ್ಷಣ ಪೇಷಂಟ್ನ ರೆಸ್ಪಾಂಡ್ ಮಾಡಿ ಏರ್ಕ್ರಾಫ್ಟ್ ಮೂಲಕ ಒಳ್ಳೆ ಸ್ಕಿಲ್ ಸೆಟ್ ಇರೋ, ಅಂದರೆ highly trained doctors, equipments, helicopter ಮೂಲಕ ಹೋಗಿ ಪೇಷಂಟ್ಗಳನ್ನ ರೋಡ್ ಸೈಡಲ್ಲೇ ಸ್ಟೆಬಿಲೈಸ್ ಮಾಡಿ, ಸ್ಟೇ ಆ್ಯಂಡ್ ಪ್ಲೇ ಅಂತ ಹೇಳ್ತೀವಿ, ಅದನ್ನ ಮಾಡಿ ಆಮೇಲೆ ಪೇಷಂಟ್ಗಳನ್ನ ಯಾವ ಹೈಯರ್ ಸೆಂಟರ್ಗೆ, ಅಪ್ರೋಪ್ರಿಯೇಟ್ ಹೈಯರ್ ಕೇರ್ ಸೆಂಟರ್ ಅಂತ ಏನು ಹೇಳ್ತೀವಿ, ಅಲ್ಲಿ ಕರ್ಕೊಂಡು ಬಂದು ಅವ್ರು ಕರೆಕ್ಟಾಗಿ ಚಿಕಿತ್ಸೆ ಕೊಟ್ಟರೆ ಸರ್ವೈಬಿಲಿಟಿ is very good. ಈಗ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಅದರಲ್ಲಿ 40%ಗೆ ಎಷ್ಟು ಜನ ಸಾಯ್ತಾ ಇದ್ದಾರೆ, 40ರಿಂದ 50% ಜನಗಳ ಜೀವಗಳನ್ನ ನಾವು ಉಳಿಸ್ಬೋದು ಇದೊಂದು ಏರ್ ಆಂಬ್ಯುಲೆನ್ಸ್ ಸೇವೆ ಇದ್ದರೆ.